ಹಾಸನದಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ. ಆ ಸಮಾವೇಶದ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಬಿಜೆಪಿ ಜೆಡಿಎಸ್ನವರು ಪಿತೂರಿ ಮಾಡ್ತಿರಬಹುದು ಅಂತ ಮೈಸೂರಿನಲ್ಲಿ ಸಚಿವ HC Mahadevappa ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಚಿಹ್ನೆಯ ಅಡಿ ಸಮಾವೇಶ ನಡೆಯಲಿದೆ. ಶೋಷಿತ ಸಂಘಟನೆಗಳ ಜೊತೆಗೂಡಿ ಸಮಾವೇಶವನ್ನ ಮಾಡ್ತೇವೆ ಅಂತ ಹೇಳ್ತಾರೆ HC Mahadevappa.
ಇಲ್ವೇ ಇಲ್ವಲ್ರಿ, ಆ ಥರದ್ದು ಏನೂ ನಡೆದೇ ಇಲ್ವಲ್ಲ. ಅವ್ರು ಪಿತೂರಿಗಾರರು, ಮೊದಲೇ ಪಿತೂರಿ ಯಾರಿಗ್ ಗೊತ್ತು? ಪಿತೂರಿ ಮಾಡೋರು ಅವರು. ಪಿತೂರಿಗಳಿಂದ ಈಗ ರಾಜಕೀಯ ಅಸ್ಥಿರತೆ ಮಾಡಕ್ ಕೊಟ್ಟಿರೋದು. ಸೊ ಕಾಂಗ್ರೆಸ್ನಲ್ಲಿ ಆ ಥರದ ಯಾವುದೇ ಭಿನ್ನಾಭಿಪ್ರಾಯಗಳು, ಅಪಪ್ರಚಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲೇ ಸಮಾವೇಶ ನಡೀತದೆ. ಶೋಷಿತ ಸಂಘಟನೆಗಳು ಜೊತೆಗೆ ಸೇರಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಇಲ್ವೇ ಇಲ್ವಲ್ರಿ, ಆ ಥರದ್ದು ಏನೂ ನಡೆದೇ ಇಲ್ವಲ್ಲ. ಅವ್ರು ಪಿತೂರಿಗಾರರು, ಮೊದಲೇ ಪಿತೂರಿ ಯಾರಿಗ್ ಗೊತ್ತು? ಪಿತೂರಿ ಮಾಡೋರು ಅವರು. ಪಿತೂರಿಗಳಿಂದ ಈಗ ರಾಜಕೀಯ ಅಸ್ಥಿರತೆ ಮಾಡಕ್ ಕೊಟ್ಟಿರೋದು. ಸೊ ಕಾಂಗ್ರೆಸ್ನಲ್ಲಿ ಆ ಥರದ ಯಾವುದೇ ಭಿನ್ನಾಭಿಪ್ರಾಯಗಳು, ಅಪಪ್ರಚಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲೇ ಸಮಾವೇಶ ನಡೀತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.